ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಮೊಳಕಾಲ್ಮೂರು ತಾಲೂಕಿನ ಸೂಲೇನಹಳ್ಳಿ ಮೊರಾರ್ಜಿ ದೇಸಾಯಿ ಹಾಗೂ ಎರ್ರೇನಹಳ್ಳಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗಳಿಗೆ ಬುಧವಾರ ಜಿಲ್ಲಾ ಉಪವಿಭಾಗಾಧಿಕಾರಿ ಮೊಹಮ್ಮದ್ ಜೀಲಾನಿ ಖುರೇಶಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆರಂಭದಲ್ಲಿ ತಾಲೂಕು ಆಡಳಿತ ಸೌಧದಲ್ಲಿ ನಾನಾ ವಿಭಾಗದ ಅಗತ್ಯ ಮಾಹಿತಿಗಳನ್ನು ಪರಿಶೀಲಿಸಿ ಸೂಲೇನಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ತೆರಳಿದರು. ಆವರಣದಲ್ಲಿ ಆಕರ್ಷಕ ಧ್ವಜಗಳನ್ನು ನಿರ್ಮಿಸಲು ಉಪವಿಭಾಗಾಧಿಕಾರಿ ಖುದ್ದು ತಾವೇ ಕಂಬಗಳನ್ನು ನೆಡಲು ಸ್ಥಳ ನಿಗದಿ ಮಾಡಿ ಮರಗಳಲ್ಲಿನ ಕವಲು ಕೊಂಬೆಗಳನ್ನು ತೆರವುಗೊಳಿಸಿ ಮರಗಳ ಬೆಳವಣಿಗೆಗೆ ಸಹಕರಿಸುವಂತೆ ಪ್ರಭಾರಿ ಪ್ರಾಚಾರ್ಯ ರಮೇಶ್ಗೆ ಸೂಚಿಸಿದರು. ಕೆಲವು ಸಮಯ ಮಕ್ಕಳ ಜೊತೆ ಅಗತ್ಯ ಚರ್ಚೆ ನಡೆಸಿ ಶಾಲಾ ಆವರಣ, ಸ್ಟೋರ್ ರೂಮ್, ಮಕ್ಕಳು ಮಲಗುವ ಕೊಠಡಿಗಳನ್ನು ವೀಕ್ಷಿಸಿ ಆನಂತರ ಡೈನಿಂಗ್ ಹಾಲ್ ಪ್ರವೇಶಿಸಿ ವಿದ್ಯಾರ್ಥಿಗಳ ಜೊತೆ ಊಟ ರುಚಿ ಸವಿದರು. ನಂತರ ಎರ್ರೇನಹಳ್ಳಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ ತೆರಳಿ ಶಾಲೆಯ ಸಿಸಿಟಿವಿಯಲ್ಲಿ ಶಿಕ್ಷಕರು ಬೋಧಿಸುವ ಪರಿಯನ್ನು ವೀಕ್ಷಿಸಿದರು. ನಂತರ ಎಲ್ಲ ಶಿಕ್ಷಕರನ್ನು ಕರೆಸಿಕೊಂಡು, ನೀವುಗಳು ನನಗಿಂತ ಸೀನಿಯರ್ ಆಗಿದ್ದೀರಿ, ಸರ್ಕಾರಿ ಕೆಲಸಕ್ಕೆ ಸೇರಿ ನಾವಿನ್ನೂ ಒಂದು ವರ್ಷವಾಗಿದೆ, ನನ್ನಿಂದ ನೀವು ಹೇಳಿಕೊಳ್ಳದಂತೆ ನಿಯಮ ಕರ್ತವ್ಯ ವಹಿಸಬೇಕು ಎಂದು ಸೂಚಿಸಿದರು. ಈ ಶಾಲೆಯಲ್ಲಿ ಸ್ಟೋರ್ ರೂಮ್, ಲ್ಯಾಬ್, ವಿದ್ಯಾರ್ಥಿಗಳು ಮಲಗುವ ಕೊಠಡಿ ವೀಕ್ಷಿಸಿ ಸರಬರಾಜಾಗಿದ್ದ ಸೊಳ್ಳೆ ಪರದೆಗಳನ್ನು ಸದ್ಬಳಕೆ ಮಾಡಿಕೊಳ್ಳಲು ಕೂಡಲೇ ವಿದ್ಯಾರ್ಥಿನಿಯರಿಗೆ ಹಸ್ತಾಂತರಿಸಬೇಕು. ಮಕ್ಕಳಿಗೆ ಪಾಠದ ಜೊತೆಯಲ್ಲಿ ಶಿಸ್ತು ಕಲಿಸುವುದು ಕಡ್ಡಾಯವಾಗಿದೆ. ಒಂಬತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಶೇವಿಂಗ್ ಸೆಟ್ ಕೊಡಿಸಿ ಇವರಿಗೆ ಶೇವ್ ಮಾಡಿಕೊಳ್ಳುವ ವಿಧಾನವನ್ನು ವಿವರಿಸಬೇಕು ಎಂದರು. ಇದೇ ಶಾಲೆಯಲ್ಲಿ ತನ್ನ ಸಿಬ್ಬಂದಿಯ ಜೊತೆ ಊಟ ಮಾಡುತ್ತಾ ನಾನು ಭೇಟಿ ನೀಡುತ್ತೇನೆ ಎಂದು ಸಾರಿಗೆ ಒಗ್ಗರಣೆ ಮತ್ತೊಮ್ಮೆ ಹಾಕಿದ್ದು ಗಮನಿಸಿದ್ದೇನೆ. ಇದೇ ಮಾದರಿಯ ಊಟವನ್ನು ಪ್ರತಿದಿನವೂ ವಿದ್ಯಾರ್ಥಿಗಳಿಗೆ ನೀಡಬೇಕು. ಊಟ ಬಡಿಸುವವರು ಶುಭ್ರತೆ ಕಾಯ್ದುಕೊಳ್ಳುವುದು ಕಡ್ಡಾಯ ಎಂದರು. ಸ್ಥಳದಲ್ಲಿ ಪ್ರಾಚಾರ್ಯ ದಸ್ತಗಿರಿ, ವಾರ್ಡನ್ ವನಜ, ಮೊರಾರ್ಜಿ ಶಾಲೆ ಶಿಕ್ಷಕರಾದ ಪ್ರಸನ್ನಕುಮಾರ್, ರಾಮಚಂದ್ರಪ್ಪ, ಡೋಳಪ್ಪ ರೆಡ್ಡಿ, ಹರೀಶ್ ಕುಮಾರ್, ದುಗ್ಗಪ್ಪ, ರಹೀಮುನ್ನಿಸಾ, ಆಶಾ ರೂಪ, ಗ್ರಾಮ ಲೆಕ್ಕಾಧಿಕಾರಿಗಳಾದ ಮಲ್ಲಿಕಾರ್ಜುನ್, ಪರಮೇಶ್ ಇದ್ದರು. ವರದಿಗಾರರು ರುದ್ರೇಶ್, A to Z T V, Molakalmuru.
ಈಗ ಒಂದು ನೆನ್ಪಿಟ್ಕೊಳ್ಳಿ, ಪ್ಲೇಟಲ್ಲಿ ಏನು ಬಿಡಬಾರ್ದು. ನೀವೆಲ್ಲ ಸ್ವಲ್ಪ ಕೆಲವೊಬ್ರು ಸೊಪ್ಪು ಬಿಡ್ತೀರಿ, ಕೆಲವೊಬ್ರು ಅದು ಮುಲ್ಲಂಗಿ ಅವೆಲ್ಲ ಬಿಡಬಾರ್ದು, ಗೊತ್ತಾಯ್ತಾ? ಕರಿಬೇವೆಲ್ಲ ತಿನ್ಬೇಕು. ಕರಿಬೇವು ತಿಂದ್ರೆ ಕ್ಯಾನ್ಸರ್ ಬರೋದಿಲ್ಲ, ಗೊತ್ತಾ? ಆ ಪ್ಲೇಟಲ್ಲಿ ಯಾರು ಅನ್ನ ಬಿಡ್ತೀರಿ ಅವ್ರು ಬಡವ್ರ ಮಕ್ಕಳೇ, ಬಡವರೇ ಆಗಿರ್ತೀರಿ ನೋಡಿ ಹೇಳ್ತೀನಿ. ಪ್ಲೇಟನ್ನು ನೀಟಾಗಿ ಕ್ಲೀನಾಗಿ ತಿನ್ಬೇಕು. ಪ್ಲೇಟಲ್ಲಿ ಏನು ಆಹಾರ ಇರ್ತಲ್ಲ, ವೆರಿ ನೀಟಾಗಿ ಕ್ಲೀನಾಗಿ ತಿನ್ಕೋಬೇಕು, ಓಕೆನಾ? ಯಾರು ಅನ್ನ ವೇಸ್ಟ್ ಮಾಡಬಾರ್ದು. ಹಾ, ಇದು ತಿನ್ಬೇಕು ಅಲ್ಲಿ ಮುಟ್ಟಿ ಸ್ವಲ್ಪ ಸ್ವಲ್ಪ ಕಡ್ಕೊಂಡು ತಿನ್ಬೇಕು. ಇಲ್ಲ ಅದು ಹಿಂಡಿ ಹಿಂಗೆ ಹಿಂದೆ ಅದ್ರಲ್ಲಿ ಟೇಸ್ಟ್ ಇರ್ತದಮ್ಮ. ಸಿಕ್ಸ್ ಅವರೆಲ್ಲಿದ್ದಾರೆ?
Six
cutting ಆಗಿದೆ, ಎಲ್ರಿಗೂ ಕಟಿಂಗ್ ಆಗಿದೆಯಾ?
ಹ್ಞೂ, ಆಗಿದೆ ಸರ್. ಏಯ್ತ್ ಆಗಿದೆ, ನೈನ್ತ್.
ಮತ್ತೆ ಮಕ್ಕಳು ಜೀವನ ಕೆಲಸ ಮಾಡ್ಬೇಕಾ? ಹಾಂ, ಏನು ಕಾಣ್ತಾ ಇದೆಯಲ್ಲ, ಹಾಗೇನಿಲ್ಲ ಅಂತಂದ್ರೆ ಆಯ್ತು. ಎರಡನೇ ಕ್ಲಾಸ್ ಆಯ್ತು, ನೀವು ಹೇಳಿದ್ರಲ್ಲ ಬೇರೆ ಕ್ಲಾಸ್ ಚೆನ್ನಾಗಿದೆ.
ಕೊಟ್ಟಿದ್ದು
ಹಾಂ,
ಕೊಟ್ಟಿರೋ ಸರ್,
ಮಾರ್ನಿಂಗು ಈವ್ನಿಂಗ್ ಪ್ರಾಕ್ಟೀಸ್ ಮಾಡಿ.
ಕೊಟ್ಟು ನಮ್ಮ ಶಾಲೆಯಿಂದ ಕೊಟ್ಟಿರೋ.
ಹ್ಞೂ, ಕೊಡೋದು ಯಾಕೆ? ಅಲ್ಲಿಂದ ತಗೋಬೋದು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.